ಹ್ಮ್. ಈ ಒಂದು ವಿಡಿಯೋದಲ್ಲಿ ನಾನು income tax ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಲು ಬಂದಿದ್ದೀನಿ. ನಿನ್ನೆ ಬಜೆಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅಲ್ಲಿ ಹೊಸ ಒಂದು ರೇಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಸ್ಲ್ಯಾಬ್ ಇಲ್ಲಿದೆ. ಮೂರ್ ತ್ರೀ ಲ್ಯಾಕ್ಸ್ ಒಳಗಡೆ income tax ನಿಲ್, ಮೂರಿಂದ ಏಳು ಲ್ಯಾಕ್ಸ್ ವರೆಗೂ ಫೈವ್ ಪರ್ಸೆಂಟು, ಏಳರಿಂದ ಹತ್ತರವರೆಗೂ ಹತ್ತು ಪರ್ಸೆಂಟು, ಹತ್ತರಿಂದ ಹನ್ನೆರಡು ಲಕ್ಷದವರೆಗೂ ಹದಿನೈದು ಪರ್ಸೆಂಟು, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೂ ಇಪ್ಪತ್ತು ಪರ್ಸೆಂಟು, ಹದಿನೈದು ಲಕ್ಷದ ಮೇಲ್ಪಟ್ಟು ಮೂವತ್ತು ಪರ್ಸೆಂಟು. ಇದು ಆದಾಯ. ನಾವು income tax ಅನ್ನ calculation ಮಾಡುವಂತ ಎರಡು ಪದ್ಧತಿಗಳಿತ್ತು. ಒಂದು ಹಳೆ ಪದ್ಧತಿ, ಒಂದು ಹೊಸ ಪದ್ಧತಿ. ಹಳೆ ಪದ್ಧತಿಯಲ್ಲಿ ನಾವು ಹೌಸಿಂಗ್ ಲೋನ್ ಮತ್ತೆ ಒಂದೂವರೆ ಲಕ್ಷ ಎ ಟಿ ಸಿ ಸಿಯಲ್ಲಿ, ಆಮೇಲೆ ಎಚ್ ಆರ್ ಎ ಮೈನಸ್ ಮಾಡ್ತಿದ್ವಿ. ಇವೆಲ್ಲ ಡೊನೇಷನ್ ಕೊಟ್ಟರೆ ಅದನ್ನೂ ಮೈನಸ್ ಮಾಡ್ತಿದ್ವಿ. ಇವ್ಯಾವುದು ಇಲ್ಲ ಈಗ. ಈಗ ಹೊಸ ಪದ್ಧತಿಯಲ್ಲಿ ನಾವು income tax ಅನ್ನು ಯಾವ ರೀತಿ calculation ಮಾಡಬೇಕು ಅನ್ನೋದು ಎಕ್ಸಾಂಪಲ್ ಸಮೇತ ತೋರಿಸ್ತೀನಿ, ನೋಡೋಣ. ನೋಡಿ, ಮೂರು ಲಕ್ಷದವರೆಗೂ income tax ನಿಲ್ ಅಂದ್ರೆ ಕನ್ಫ್ಯೂಷನ್ ಆಗುತ್ತೆ. ಎಕ್ಸಾಂಪಲ್ ತಗೊಂಡಿದ್ದೀನಿ. ಈಗ ಟೋಟಲ್ ಇನ್ಕಮ್ ಬಂದು seven lakhs seventy five thousand, ಏಳು ಲಕ್ಷ ಎಪ್ಪತ್ತೈದು ಸಾವಿರ. ಎಲ್ರಿಗೂ standard deduction seventy five thousand minus ಆಗುತ್ತೆ. ಹಾಗಾಗಿ ಇದನ್ನ ಮೈನಸ್ ಮಾಡಿದಾಗ ಟ್ಯಾಕ್ಸಬಲ್ ಇನ್ಕಮ್ ಬಂದು ಸೆವೆನ್ ಲ್ಯಾಕ್ಸ್. ಹಾಗಾಗಿ income tax ಬಂದು ನಿಲ್, income tax ಬಂದು ನಿಲ್ ಅಂದ್ರೆ ಏಳು ಆದಾಯ ಏಳು ಲಕ್ಷ ಎಪ್ಪತ್ತೈದು ಸಾವಿರದವರೆಗೂ ಯಾರಿಗೇ ಇರಲಿ ಅವ್ರಿಗೆ income tax ನಿಲ್. ನೋಡಿ, ಇಲ್ಲಿ ಮೂರು ಲಕ್ಷ ಅಂತಿದೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಏಳು ಲಕ್ಷ ಎಪ್ಪತ್ತೈದು ಸಾವಿರದವರೆಗೂ ಇನ್ಕಮ್ ಇತ್ತು ಅಂತಂದ್ರೆ ಅವ್ರಿಗೆ tax ನಿಲ್ ಬರುತ್ತೆ. ಈಗ ಎಕ್ಸಾಂಪಲ್ ಎರಡು ತಗೊಳ್ಳೋಣ. ಒಬ್ಬ ವ್ಯಕ್ತಿಯ ಇನ್ಕಮ್ ಏನ್ ಬಂತು, ಯೋ ಸೆವೆನ್ ಲ್ಯಾಕ್ಸ್ ಏಯ್ಟಿ ತೌಸಂಡ್, ಏಳು ಲಕ್ಷ ಎಂಬತ್ತು ಸಾವಿರ ತಗೊಂಡಿದ್ದೀನಿ ನಾನು. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹೋದ್ರೆ ಎಪ್ಪತ್ತೈದು ಸಾವಿರ, ಸೆವೆಂಟಿ ಫೈವ್ ತೌಸಂಡ್ ಹೋಯ್ತು ಅಂತಂದ್ರೆ ಟ್ಯಾಕ್ಸಬಲ್ ಇನ್ಕಮ್ ಬಂದು ಸೆವೆನ್ ಲ್ಯಾಕ್ಸ್ ಫೈವ್ ತೌಸಂಡ್ ಬರುತ್ತೆ. ಇವ್ರಿಗೆ tax ಹೇಗೆ ಬರುತ್ತೆ calculation ಮಾಡೋದು ಅನ್ನೋದು ನೋಡೋಣ. ಈಗ ಇದನ್ನ ಟ್ಯಾಕ್ಸಬಲ್ ಇನ್ಕಮ್ ಅಂತ ಕರಿತೀವಿ. ಅಂದ್ರೆ ಸೆವೆನ್ ಲ್ಯಾಕ್ಸ್ ಫೈವ್ ತೌಸಂಡ್ ಬಂತು. ಇಲ್ಲಿ ತ್ರೀ ಲ್ಯಾಕ್ಸ್ವರೆಗೂ ನಮಗೆ tax ನಿಲ್ ಅಂತಿದೆ. ಹಾಗಾಗಿ ತ್ರೀ ಲ್ಯಾಕ್ಸ್ವರೆಗೂ ಮೈನಸ್ ಮಾಡಿದ್ರೆ ಈಗ ಫೋರ್ ಲ್ಯಾಕ್ಸ್ ಫೈವ್ ತೌಸಂಡ್ ಬಂತು. ಅಂದ್ರೆ ಈ ವ್ಯಕ್ತಿ ಈ ಎರಡೂ ಸ್ಲ್ಯಾಬಲ್ಲಿ income tax ಅನ್ನ calculation ಮಾಡಬೇಕಾಗತ್ತೆ. ಫೈವ್ ಪರ್ಸೆಂಟ್ ಅಲ್ಲೂ ಬರುತ್ತದೆ, ಟೆನ್ ಪರ್ಸೆಂಟ್ ಅಲ್ಲೂ ಬರುತ್ತೆ. ಹಾಗಾಗಿ ಈ ಒಂದು ಫೋರ್ ಲ್ಯಾಕ್ಸ್ ಫೈವ್ ತೌಸಂಡ್ ಅಲ್ಲಿ ಫೋರ್ ಲ್ಯಾಕ್ಸ್ ಅನ್ನ ಮೈನಸ್ ಮಾಡ್ಕೊಂಡ್ರೆ ಅಂದ್ರೆ ಫೈವ್ ಪರ್ಸೆಂಟ್ tax. ನೋಡಿ, ತ್ರೀ ಟು ಸೆವೆನ್ ಅಂದ್ರೆ ಸೆವೆನ್ ಅಲ್ಲಿ ತ್ರೀ ಹೋದ್ರೆ ಫೋರ್ ಲ್ಯಾಕ್ಸ್. ಫೋರ್ ಲ್ಯಾಕ್ಸ್ಗೆ ಫೈವ್ ಪರ್ಸೆಂಟ್ ಹಂಗೆ tax ಟ್ವೆಂಟಿ ತೌಸಂಡ್ ಆಗುತ್ತೆ. ಈಗ ಇನ್ನು ಉಳಿಯೋದು ಫೈವ್ ತೌಸಂಡ್ ಬಂದು ಈ ಸ್ಲ್ಯಾಬಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಯಾಕೆಂದ್ರೆ ನೋಡಿ, taxable income seven lakhs five thousand ಈ ಒಂದು ಸ್ಲ್ಯಾಬಲ್ಲಿ ಬಂದು ಕೂತ್ಕೊಂಡ್ಬಿಟ್ಟ. ಹಾಗಾಗಿ ಫೈವ್ ತೌಸಂಡ್ಗೆ ಟೆನ್ ಪರ್ಸೆಂಟ್ tax ಆಗುತ್ತೆ, ಫೈವ್ ಹಂಡ್ರೆಡ್ ರುಪೀಸ್. ಇವೆರಡು ಆ್ಯಡ್ ಮಾಡಿದ್ರೆ ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ. ಇದಕ್ಕೆ ಸೆಸ್ ಫೋರ್ ಪರ್ಸೆಂಟ್ ಸೇರಿದ್ರೆ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ. ಇವೆರಡು ಟೋಟಲ್ ಅವನು ಪೇ ಮಾಡಬೇಕಾಗಿರೋದು tax ಬಂದು ಟೋಟಲ್ tax ಬಂದು twenty one thousand three hundred and twenty rupees pay ಮಾಡಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಮೂರು ನೋಡೋಣ. ಒಬ್ಬ ವ್ಯಕ್ತಿಗೆ ಆ income nine lakhs fifty thousand ಬಂತು. ಈಗ standard deduction seventy five thousand minus ಮಾಡಿದ್ರೆ ಟ್ಯಾಕ್ಸಬಲ್ ಇನ್ಕಮ್ ಬಂದು eight lakhs seventy five thousand ಬಂತು. ಇದಕ್ಕೆ ಕ್ಯಾಲ್ಕುಲೇಟ್ ಇನ್ಕಮ್ ಟ್ಯಾಕ್ಸನ್ನು ಯಾವ ರೀತಿ calculation ಮಾಡಬೇಕು ಅನ್ನೋದು ನೋಡೋಣ. ನೋಡಿ, ಟ್ಯಾಕ್ಸಬಲ್ ಇನ್ಕಮ್ ಬಂದು eight lakhs seventy five thousand, three ಲ್ಯಾಕ್ಸ್ವರೆಗೂ tax ಇಲ್ಲ, ಹಾಗಾಗಿ ತ್ರೀ ಲ್ಯಾಕ್ಸ್ವರೆಗೂ tax ಇಲ್ಲ, ಮೈನಸ್ ಮಾಡಿದ್ದೀನಿ, five lakhs seventy five thousand ಬಂತೀಗ. ಇದನ್ನ ಎರಡು ಸ್ಲ್ಯಾಬ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅಂದರೆ ಈ ವ್ಯಕ್ತಿ seven lakhs seven to ten lakhs ಸ್ಲ್ಯಾಬಲ್ಲಿ ಬರ್ತಾನೆ, ಹಾಗಾಗಿ ಈ ಸ್ಲ್ಯಾಬಲ್ಲೂ ಬರ್ತಾನೆ, ಈ ಸ್ಲ್ಯಾಬಲ್ಲೂ ಬರ್ತಾನೆ. ಹಾಗಾಗಿ ಫೋರ್ ಲ್ಯಾಕ್ಸ್ ಮೈನಸ್ ಮಾಡಿದ್ರೆ ಆ ಒಂದು ಫೋರ್ ಲ್ಯಾಕ್ಸ್ಗೆ five percent and tax twenty thousand ಬಂತು. ಈಗ ಫೈವ್ ಲ್ಯಾಕ್ಸ್ ಸೆವೆಂಟಿ ಫೈವ್ ಅಲ್ಲಿ ಫೋರ್ ಲ್ಯಾಕ್ಸ್ ಹೋದರೆ one lakh seventy five thousand ಬರುತ್ತೆ. ಇದಕ್ಕೆ ಟೆನ್ ಪರ್ಸೆಂಟ್ ರೇಟಲ್ಲಿ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಬಂತು. ಇವೆರಡೂ ಟೋಟಲ್ ಮಾಡಿದ್ರೆ thirty seven thousand five hundred ಬಂತು. ಫೋರ್ ಪರ್ಸೆಂಟ್ ಸೆಸ್ ಆ್ಯಡ್ ಮಾಡಿದ್ರೆ ತೌಸಂಡ್ ಫೈವ್ ಹಂಡ್ರೆಡು ಟೋಟಲ್ ಬಂದು ತರ್ಟಿ ನೈನ್ ತೌಸಂಡ್ tax ಅವನು ಪೇ ಮಾಡಬೇಕಾಗತ್ತೆ. ಇಷ್ಟು ಪೇ ಮಾಡಬೇಕಾಗತ್ತೆ. ಇದನ್ನು ತಿಂಗಳು ತಿಂಗಳ ಸ್ಯಾಲ್ರಿಯಲ್ಲಿ ಡಿಡಕ್ಷನ್ ಮಾಡಿಕೊಂಡ್ರೆ ತುಂಬ easy ಆಗುತ್ತೆ. ಈಗ ಮತ್ತೊಂದು ಎಕ್ಸಾಂಪಲ್ ತಗೋಣ. Twelve lakhs twenty five thousand income ಇರುವಂಥವ್ರಿಗೆ income tax hack calculation ಮಾಡೋದು ಅನ್ನೋದು ನೋಡೋಣ ಬನ್ನಿ. Twelve lakhs twenty five thousand income ಆಗುತ್ತೆ. Standard deduction seventy five thousand minus ಮಾಡಿದ್ರೆ taxable income eleven lakhs fifty thousand ಬರುತ್ತೆ. ಇದು ಟ್ಯಾಕ್ಸಬಲ್ ಇನ್ಕಮ್. ಈ ಟ್ಯಾಕ್ಸಬಲ್ ಇನ್ಕಮ್ ಅಲ್ಲಿ ತ್ರೀ ಲ್ಯಾಕ್ಸ್ವರೆಗೂ ನಮ್ಗೆ tax ಇಲ್ಲ, ಹಾಗಾಗಿ ತ್ರೀ ಲ್ಯಾಕ್ಸ್ ಮೈನಸ್ ಮಾಡಿದ್ರೆ ಏಯ್ಟ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬರುತ್ತೆ. ಇದಕ್ಕೆ ನಾವು income tax ಅನ್ನ calculation ಮಾಡಬೇಕಾಗತ್ತೆ. ಈತನಿಗೆ ಮೂರು ಸ್ಲ್ಯಾಬಲ್ಲಿ ಬರ್ತಾನೆ, ಹಾಗಾಗಿ first seven minus three four lakhs ಅನ್ನ ಮೈನಸ್ ಮಾಡ್ಕೊಂಡ್ರೆ ಹಾಗಾಗಿ ಈ ಫೋರ್ ಲ್ಯಾಕ್ಸ್ಗೆ twenty thousand twenty thousand tax ಇದು. ಹಾಗಾಗಿ eight lakhs fifty thousand minus ಮಾಡಿದ್ರೆ ಫೋರ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬಂತು. ಇದಕ್ಕೆ ಮತ್ತೆ ಪುನಃ calculation ಮಾಡಬೇಕಾದ್ರೆ ಟೂ ಸ್ಲ್ಯಾಬ್ಸ್ ಬರ್ತಾನೆ ಈ ಟೂ ಸ್ಲ್ಯಾಬ್ಸ್ಗೆ. ಹಾಗಾಗಿ ನೋಡಿ, ten minus seven three lakhs minus ಮಾಡ್ಕೊಂಡ್ರೆ ಈ ತ್ರೀ ಲ್ಯಾಕ್ಸ್ಗೆ ಟೆನ್ ಪರ್ಸೆಂಟ್ ಬಂದು ತರ್ಟಿ ತೌಸಂಡ್ income tax ಆಗುತ್ತೆ. ಹಾಗಾಗಿ ಫೋರ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಅಲ್ಲಿ ತ್ರೀ ಲ್ಯಾಕ್ಸ್ ಮೈನಸ್ ಮಾಡಿದ್ರೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಬರುತ್ತೆ. ಇದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಅಲ್ಲಿ ಲೆಕ್ಕ ಹಾಕ್ಬೇಕು. ಹಾಕಿದಾಗ ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಬಂತು. ಟೋಟಲ್ ಎಲ್ಲ ಆಡ್ ಮಾಡಿದ್ರೆ ನಮಗೆ seventy two thousand five hundred ಬಂತು. ಇದನ್ನ ಸೆಸ್ ಆಡ್ ಮಾಡಿದ್ರೆ four percent two thousand nine hundred ಬರುತ್ತೆ. ಟೋಟಲ್ ಬಂದು income tax seventy five thousand four hundred ಬರುತ್ತೆ. ಈಗ ಮತ್ತೊಂದು ಎಕ್ಸಾಂಪಲ್ ತಗೋಣ. ಇವ್ರದ್ದು ಇನ್ಕಮ್ ಬಂದು fifteen lakhs twenty five thousand ಇದೆ. ಇವ್ರಿಗೆ tax ಹ್ಯಾಕ್ ಕ್ಯಾಲ್ಕುಲೇಟ್ ಮಾಡೋಣ ಅನ್ನೋದು ನೋಡೋಣ. Standard deduction seventy five thousand minus ಮಾಡಿದ್ರೆ taxable income fourteen lakhs fifty thousand ಬರುತ್ತೆ. ಈ taxable income fourteen lakhs fifty ತೌಸಂಡ್ಗೆ up to three lakhs tax ಇಲ್ಲ. ಹಾಗಾಗಿ ತ್ರೀ ಲ್ಯಾಕ್ಸ್ ಮೈನಸ್ ಮಾಡಿದ್ರೆ ಲೆವೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬರುತ್ತೆ. ಲೆವೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ಗೆ income tax calculation ಮಾಡಬೇಕಾದ್ರೆ ಇಷ್ಟಕ್ಕೂ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಫೈವ್ ಫೈವ್ ಪರ್ಸೆಂಟ್ ಬರುತ್ತೆ, ಟೆನ್ ಪರ್ಸೆಂಟ್ ಬರುತ್ತೆ, ಫಿಫ್ಟೀನ್ ಪರ್ಸೆಂಟ್ ಬರುತ್ತೆ, ಟ್ವೆಂಟಿ ಪರ್ಸೆಂಟ್ ಬರುತ್ತೆ. ಈಗ ಇಷ್ಟನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಒಂದೊಂದನ್ನೇ ನೋಡ್ತಾ ಬರೋಣ. ಲೆವೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡಲ್ಲಿ ಫೋರ್ ಲ್ಯಾಕ್ಸ್ಗೆ ಫೈವ್ ಪರ್ಸೆಂಟ್ ಹಂಗೆ tax ಮಾಡಿದ್ರೆ ಟ್ವೆಂಟಿ ತೌಸಂಡ್ ಬಂತು. ಹಾಗಾಗಿ ಮೈನಸ್ ಮಾಡೋಣ ಫೋರ್ ಲ್ಯಾಕ್ಸನ್ನು. ನಂತರ ಸೆವೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬಂತು. ಈಗ ten minus seven three lakhs ಬಂತು. ಈ ತ್ರೀ ಲ್ಯಾಕ್ಸ್ಗೆ ಟೆನ್ ಪರ್ಸೆಂಟ್ ಬರುತ್ತೆ. ಟೆನ್ ಪರ್ಸೆಂಟ್ಗೆ ತರ್ಟಿ ತೌಸಂಡ್ tax ಆಗುತ್ತೆ. ಮೈನಸ್ ಮಾಡೋಣ. ಹಾಗಾಗಿ ಸೆವೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡಲ್ಲಿ ತ್ರೀ ಲ್ಯಾಕ್ಸ್ ಹೋದರೆ ಫೋರ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬಂತು. ಇಲ್ಲಿ ಫಿಫ್ಟಿ ತೌಸಂಡ್ ಬಂತು, ಫಿಫ್ಟೀನ್ ತೌಸಂಡ್ ಬಂತು. ಟ್ವೆಲ್ವ್ ಅಲ್ಲಿ ಟೆನ್ ಹೋದ್ರೆ ಟೂ ಲ್ಯಾಕ್ಸ್, ಟೂ ಲ್ಯಾಕ್ಸ್ಗೆ ಫಿಫ್ಟೀನ್ ಪರ್ಸೆಂಟ್ ಹಂಗೆ ತರ್ಟಿ ತೌಸಂಡ್ tax ಬಂತು. ಟೂ ಲ್ಯಾಕ್ಸ್ ಮೈನಸ್ ಮಾಡಿದ್ರೆ four lakhs fifty thousand, two lakhs minus ಮಾಡಿದ್ರೆ ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಬಂತು. ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಬರುತ್ತೆ. ಟ್ವೆಂಟಿ ಪರ್ಸೆಂಟ್ tax ಕ್ಯಾಲ್ಕುಲೇಟ್ ಮಾಡಿದ್ರೆ ಐವತ್ತು ಸಾವಿರ ಬರುತ್ತೆ.
ಹಾಗಾಗಿ ಇದು ಇಷ್ಟು ಆ್ಯಡ್ ಮಾಡಿದ್ರೆ ಒನ್ ಲ್ಯಾಕ್ ತರ್ಟಿ ತೌಸಂಡ್ ಬಂತು. ಇದಕ್ಕೆ ಫೋರ್ ಪರ್ಸೆಂಟ್ ಸೆಸ್ ಸೇರಿಸಿದ್ರೆ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಬಂತು. ಒಟ್ಟು ಟೋಟಲ್ tax ಆತ ಕಟ್ಟಬೇಕಾಗಿರೋದು one lakh thirty five thousand two hundred only ಕಟ್ಟಬೇಕು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಅವರು ಸಹ income tax calculation ಹೇಗೆ ಮಾಡೋದು ಅನ್ನೋದು ಕಲೀಲಿ. Thank you.